ರಾಜವನಹಳ್ಳಿಯಲ್ಲಿ ಇದೇ ಫೆಬ್ರವರಿ 8 ಮತ್ತು 9ರಂದು ನಡೆಯಲಿರುವ ವಾಲ್ಮೀಕಿ ಜಾತ್ರಾ ಪ್ರಯುಕ್ತ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿ ಮಾಡದೇ ಇರುವುದು ಅತ್ಯಂತ ನೋವಿನ ಸಂಗತಿ. ವಾಲ್ಮೀಕಿ ಸಮಾಜ ಜಾಗೃತರಾಗಬೇಕು. ಏಕಲವ್ಯ, ಬೇಡರ ಕಣ್ಣಪ್ಪ ನಮ್ಮ ಸಮಾಜದವರು ಎಂದು ನಾವು ಹೆಮ್ಮೆ ಪಡಬೇಕು. ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಿಂದ ಶಾಸಕನಾಗಿದ್ದೇನೆ ಎಂದು ಶಾಸಕರು ಭಾವುಕರಾಗಿ ನುಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕಾಂಗ್ರೆಸ್ನ ಮುಖಂಡರಾದ ಬಿ ಮಹೇಶ್ವರಪ್ಪ, ಕಲ್ಲೇದಪುರ ಬಡಯ್ಯ, ಮರೇನಹಳ್ಳಿ ಬಸವರಾಜ್, ಸಣ್ಣ ಸುರಜ್ಜ, ಸಾಹಿತಿ ಎನ್ಟಿ ಯರೇಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಹಟ್ಟಿ ತಿಪ್ಪೇಸ್ವಾಮಿ, ಪ್ರಕಾಶ್ ರೆಡ್ಡಿ, ಓಮಣ್ಣ, ರಮೇಶ್ ರೆಡ್ಡಿ, ಕಾನನಕಟ್ಟೆ ಪ್ರಭು ಸೇರಿದಂತೆ ಸಮಾಜದ ಮುಖಂಡರು, ಗ್ರಾಮಸ್ಥರು ಮತ್ತಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಪೂರ್ವಭಾವಿ ಸಭೆ ನಮ್ಮದೆಲ್ಲ ಒಂದ್ ಕಡೆ ನಾವು ಸಾಲ ತೀರಿಸಿ ಅದರಲ್ಲಿ ಒದ್ದಾಡ್ತಾ ಇದ್ವಿ. ಅದು ಹಿಂದಿನಿಂದ ನಡ್ಕೊಂಡ್ ಬಂದಿರೋಂಥದ್ದು. ಆದ್ರೆ ಆ ಸಂಪ್ರದಾಯವನ್ನ ನಾವು ಮೀರದ್ ಬೇಡ, ಅದನ್ನೇ ಇಟ್ಕೊಳ್ಳೋಣ. ಇದಕ್ಕೆ ಶೈಕ್ಷಣಿಕವಾಗಿ ಏನಾಗ್ಬೇಕು ಅನ್ನೋಂಥದ್ದು ನಮ್ಮ ಎಚ್ಚರಿಕೆ ಆಗ್ಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಮಠ ಶ್ರೀ ಪೀಠದಲ್ಲಿರ್ತಕ್ಕಂಥ ಸ್ವಾಮೀಜಿಯವರು ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಬಂಧುಗಳೇ, ಆ ಕಾರ್ಯಕ್ರಮದ ಪ್ರಯುಕ್ತ ಕಳೆದ 10-15 ದಿನದ ಕೆಳಗಡೆ ನಮ್ಮ ಸ್ವಾಮೀಜಿಯವರು ಬಂದವರು, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಮತ್ತೆ ಈಗ 8, 10 ಹತ್ತಕ್ಕೆ ಬಂದಿದೆ ದಿನಾಂಕ, ಜಾತ್ರೆ ದಿನಾಂಕ. ಪೂರ್ವಭಾವಿ ಸಭೆಯನ್ನು ಕರೆದು ಯಾವ ನಮ್ಮದೆಲ್ಲ ಒಂದ್ ಕಡೆ ನಾವು ಸಮಾಜಕ್ಕೆ ಎಲ್ಲ ಒಂದ್ ಕಡೆ ಸಂದೇಶವನ್ನು ಕೊಡಿದ್ರೆ ನಾವು ಜವಾಬ್ದಾರಿ ಸ್ಥಾನದಲ್ಲಿರೋ.
ಜಗಳೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಇಂದು ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ, ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್ ದಾವಣಗೆರೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ ಇವರ ಸಹಯೋಗದೊಂದಿಗೆ ಉಚಿತ ದಂತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಕ್ಷೇತ್ರ ಸಮನ್ವಯಾಧಿಕಾರಿ ಡಿಡಿ ಹಾಲಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮನುಷ್ಯ ಆರೋಗ್ಯವಾಗಿರಲು ನಮ್ಮ ಹಲ್ಲುಗಳು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದರಿಂದ, ಒಳ್ಳೆಯ ಆಹಾರ ಸೇವನೆಯಿಂದ ನಮ್ಮ ಆರೋಗ್ಯ ಸ್ವಾಸ್ಥ್ಯವಾಗಿರುತ್ತದೆ. ಇತ್ತೀಚಿನ ಯುವ ಪೀಳಿಗೆ ಗುಟ್ಕಾ, ತಂಬಾಕು ಅಂತಹ ದುಶ್ಚಟಗಳಿಗೆ ದಾಸರಾಗಿ ಕ್ಯಾನ್ಸರ್ ಅಂತಹ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ವಿದ್ಯಾರ್ಥಿಗಳು ಜಾಗೃತರಾಗಬೇಕು ಎಂದರು.
ಈ ಸಂದರ್ಭದಲ್ಲಿ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ Father Sylvester, Father Vishan, Father Ronald, College of Dental ಸೈನ್ಸ್ನ ವೈದ್ಯಾಧಿಕಾರಿ ಡಾಕ್ಟರ್ ಅಲ್ಲಮ ಪ್ರಭು, ಡಾಕ್ಟರ್ ವಿಜಯಲಕ್ಷ್ಮಿ, ಸಿಬ್ಬಂದಿ ಸುಮಿತ್ರಾ, ಶಿಕ್ಷಕರಾದ ಶೋಭಾ, ಮಂಜುನಾಥ್ ಸಾಹುಕಾರ್, ಪತ್ರಕರ್ತ ಎಂಡಿ ಅಬ್ದುಲ್ ರಕೀಬ್ ಸೇರಿದಂತೆ ಕಾಲೇಜ್ ಆಫ್ ಡೆಂಟಲ್ ಸೈನ್ಸ್ನ ವೈದ್ಯರು, ಸಿಬ್ಬಂದಿಗಳು, ಉಪನ್ಯಾಸಕರು ಮತ್ತಿತರರಿದ್ದರು.
ಸಹೋದರ ಹಲ್ಲಿನ ಚಿಕಿತ್ಸೆಯನ್ನು ಪಡೆದು ಬೇಕು. ನಮ್ಮ ಹಲ್ಲುಗಳಿಂದ ನಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡಬಹುದು, ದಂತ ಕಾಲೇಜಿನ ವೈದ್ಯರುಗಳು.
ಅದನ್ನ ನಾವು ಬಾಯಿ ಮುಖಾಂತರ, ಹಲ್ಲುಗಳ ಮುಖಾಂತರ ನೋಡ್ಬೋದಾಗಿದೆ. ಯಾಕಂದ್ರೆ ಅತ್ಯಂತ ಸ್ಟ್ರಾಂಗ್ ನಮ್ಮ ದೇಹದ ಯಾವ್ದಾದ್ರು ಅಂಗ ಇದ್ರೆ ಅದು ಹಲ್ಲುಗಳು. ಹಲ್ಲುಗಳು ಇದ್ರೇನೆ ನಾವು ಯಾವುದೇ ಆಹಾರವನ್ನ ಸೇವಿಸೋದಕ್ಕೆ ಸಾಧ್ಯ, ಅದನ್ನ ನಾವು ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹಲ್ಲುಗಳಿಂದ ಸಾಕಷ್ಟು ನಮ್ಗೆಲ್ಲ ಥರದ ನಾವೇನು ಆಹಾರದೆಲ್ಲ ಶುಚಿ ರುಚಿ ನೋಡ್ತೀವಿ ಅಥವಾ ಅದನ್ನ ಅನುಭವಿಸ್ತೀವಿ, ಅದು ಹಲ್ಲುಗಳಿಂದ ಸಾಧ್ಯ. ಹಾಗಾಗಿ ಹಲ್ಲುಗಳು ಚೆನ್ನಾಗಿದ್ದಾಗ ಮಾತ್ರಗಳನ್ನ ನೀವು ಇವಾಗ್ಲಿಂದನೇ ಅದನ್ನ ಅವನ್ನ ಉಳಿಸ್ಕೋಬೇಕು. ಹಾಗಾಗಿ ದಿನಕ್ಕೆ 2 ಬಾರಿ ಬ್ರಷ್ ಮಾಡೋದು, ರಾತ್ರಿ ಮಲಗೋ.
ಹಿಂಗ್ ಮಾಡಬಾರ್ದು. ನೀವೆಲ್ಲ ಹಿಂಗೆ ಮಾಡೋದಲ್ವಾ? ಬ್ರಷ್ ತಗೊಂಡ್ಬಿಟ್ಟು ಹಿಂದಿನ ಹಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಮೂರ್ ಹಲ್ಲಿನ ಮೇಲೆ ಇಡ್ಬೇಕು. ಜಸ್ಟ್ ಈ ತರ ಮಾಡಬಾರ್ದು. ಮೂರ್ ಹಲ್ಲಿನ ಮೇಲೆ ಬ್ರಷ್ ಇಟ್ಬಿಟ್ಟು ಸ್ವಲ್ಪ ರೌಂಡ್ ರೌಂಡ್ ಆಗಿ ಉಜ್ಬೇಕು. ಮೂರ್ ಹಲ್ಲಿನ ಮೇಲೆ ರೌಂಡ್ ರೌಂಡ್ ಮಾಡಿ, ಮೇಲಿನ ಹಲ್ಲುಗಳಿಗೆ ರೌಂಡ್ ರೌಂಡ್ ಮಾಡಿ.
ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿವಿಧ ಜಯಂತಿಗಳ ಆಚರಣೆ ಕುರಿತು ಪೂರ್ವಭಾವಿ ಸಭೆಯನ್ನು ಜಗಳೂರು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ ಅವರ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನು ಇಂದು ಮಧ್ಯಾಹ್ನ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಇದೇ ಫೆಬ್ರವರಿ 1 ನಾಳೆ ಗುರುವಾರ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಹಾಗೂ ಫೆಬ್ರವರಿ 10ರಂದು ಶನಿವಾರ ಕಾಯಕ ಶರಣರ ಜಯಂತ್ಯೋತ್ಸವ ಆಚರಿಸಲಾಗುತ್ತದೆ. ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಆಚರಿಸುವ ಹಿನ್ನೆಲೆ ಈ ಕಾರ್ಯಕ್ರಮಕ್ಕೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪ್ರಗತಿಪರ ಮುಖಂಡರು, ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಸಭೆಯ ಮೂಲಕ ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಮಾಜದ ಮುಖಂಡರು, ಪ್ರಗತಿಪರ ಹೋರಾಟಗಾರರು, ಮುಖಂಡರು ಮತ್ತಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.